25 ವರ್ಷದ ವಿವೇಕನು ತನ್ನ ಬಾಲ್ಕನಿಯಲ್ಲಿ ನಿಂತು ಬೇಸರದ ದೃಷ್ಟಿಯಿಂದ ಮುಳುಗುತ್ತಿರುವ ಸೂರ್ಯನನ್ನ ನೋಡುತ್ತಿದ್ದ. ತನ್ನ ಮನೆಯಲ್ಲಿಯೇ ತಾನು ಹೀಗೆ ಒಂಟಿತನ ಅನುಭವಿಸುತ್ತೇನೆ ಅಂತ ಅವನು ಕನಸು ಮನಸ್ಸಿನಲ್ಲಿಯೂ ಅಂದುಕೊಂಡಿರಲಿಲ್ಲ. ವಿವೇಕನು ತನ್ನ ತಂದೆ ತಾಯಿಗೆ ಒಬ್ಬನೇ ಪುತ್ರರತ್ನ ಆಗಿದ್ದನು. ತಂದೆ ತಾಯಿ ಇಬ್ಬರೂ ಅವನನ್ನು ಬಹಳ ಪ್ರೀತಿಸುತ್ತಿದ್ದರು. ಆದರೆ ಅವನು ತಾಯಿಗಿಂತ ತಂದೆಯನ್ನೇ ಬಹಳ ಹಚ್ಚಿಕೊಂಡಿದ್ದ. ಚಿಕ್ಕವನಿರುವಾಗಿನಿಂದಲೇ ತಂದೆ ವಿವೇಕನ ಎಲ್ಲ ಇಷ್ಟಗಳನ್ನು ತಪ್ಪದೇ ಈಡೇರಿಸುತ್ತಿದ್ದರು. ಯಾವಾಗಲಾದರೂ ವಿವೇಕನು ಹುಷಾರಿಲ್ಲದೆ ಮಲಗಿದ್ದಾಗ ಬರೀ ಅಪ್ಪಾಜಿ ಅಪ್ಪಾಜಿ ಅಂತ ಕನವರಿಸುತ್ತಿದ್ದ. ಎಷ್ಟೋ ಕೆಲಸಗಳಿದ್ದರೂ ತಂದೆ ಕೆಲಸಕ್ಕೆ ರಜೆ ಮಾಡಿ ಅವನ ಬಳಿಯೇ ಇರಬೇಕಾಗಿತ್ತು. ದೊಡ್ಡವನಾದ ಮೇಲೂ ತನ್ನ ಎಲ್ಲ ಕೆಲಸಕ್ಕೆ ಅಪ್ಪಾಜಿ ಅಪ್ಪಾಜಿ ಅಂತ ಕರೆಯುವುದಕ್ಕೆ ಅಮ್ಮ ಬಹಳ ಕೋಪ ಮಾಡಿಕೊಳ್ಳುತ್ತಾ, ಯಾವತ್ತಾದರೂ ನಿನ್ನ ಕೆಲಸವನ್ನ ನೀನೇ ಮಾಡಿಕೊ, ಯಾವಾಗ ನೋಡಿದರೂ ಬರೀ ಅಪ್ಪಾಜಿ ಅಪ್ಪಾಜಿ ಅಂತ ಕರೆಯೋದೇ ಆಯಿತು ಅಂತ ಹೇಳುತ್ತಿದ್ದಳು. ಆದರೆ ಅವನೆಲ್ಲಿ ಕೇಳಬೇಕು? ಅಪ್ಪ ಅಂದರೆ ಅವನಿಗೆ ಆದರ್ಶ, ಗುರು ಮತ್ತು ಸ್ನೇಹಿತ ಎಲ್ಲವೂ ಆಗಿದ್ದರು. ಜನ ಹೇಳುವ ಪ್ರಕಾರ ಹೆಣ್ಣು ಮಗು ತನ್ನ ತಂದೆಯನ್ನು ಹೆಚ್ಚು ಇಷ್ಟಪಡುತ್ತದೆ ಅಂತ. ಆದರೆ ವಿವೇಕ ಹುಡುಗನಾಗಿದ್ದರೂ ತನ್ನ ತಾಯಿಗಿಂತ ತಂದೆಯನ್ನು ಬಹಳ ಇಷ್ಟಪಡುತ್ತಿದ್ದ. ಆದರೆ ಇಂದು ವಿವೇಕನಿಗೆ ಅವನ ತಂದೆ ಎಷ್ಟು ವಿರಳವಾಗಿದ್ದರೆಂದರೆ ಒಂದು ವಾರ ಕಳೆದರೂ ಮೂರ್ನಾಲ್ಕು ಔಪಚಾರಿಕತೆಯ ಮಾತು ಬಿಟ್ಟರೆ ಅವರಿಬ್ಬರ ನಡುವೆ ಬೇರೆ ಮತ್ಯಾವ ಮಾತುಗಳು ನಡೆಯುತ್ತಿರಲಿಲ್ಲ. ಅಪ್ಪ ಏನಾದರೂ ಕೇಳಿದರೆ ಅವನು ಸುಮ್ಮನೆ ಇರುತ್ತಿದ್ದ. ಅವನ ಮೌನದ ಮುಂದೆ ಅಪ್ಪ ಅಸಹಾಯಕನಾಗಿ ಬಿಡುತ್ತಿದ್ದ. ಮತ್ತು ಇದೆಲ್ಲ ನಡೆಯುತ್ತಿರುವುದು ವಿವೇಕನ ತಾಯಿ ಪದ್ಮ ತೀರಿಕೊಂಡ ನಂತರ. ಅವಳು ಬದುಕಿದ್ದಾಗ ವಿವೇಕ ಅವಳ ಪ್ರಾಮುಖ್ಯತೆಯನ್ನ ತಿಳಿದುಕೊಳ್ಳಲಿಲ್ಲ. ಸಹಜವಾಗಿ ಸಿಗುತ್ತಿದ್ದ ತಾಯಿಯ ಪ್ರೀತಿ ವಾತ್ಸಲ್ಯ ಈಗ ಅವನಿಗೆ ದುರ್ಲಭ ಆಗಿತ್ತು. ಅದು ಅವನನ್ನ ಪೀಡಿಸುತ್ತಿತ್ತು. ತಾಯಿ ಪ್ರೀತಿಗಾಗಿ ಅವನು ಹಂಬಲಿಸುವಂತೆ ಆಗಿತ್ತು. ಅಚಾನಕ್ಕಾಗಿ ಅವನ ದೃಷ್ಟಿಯು ಕೆಳಗೆ ಲಾನ್ನಲ್ಲಿ ಕುಳಿತಿದ್ದ ಕಾವೇರಿಯ ಮೇಲೆ ಹೋಯಿತು. ಈಗ ಅವಳು ವಿವೇಕನ ತಾಯಿ ಅಂತ ಹೇಳಲಾಗುತ್ತಿತ್ತು. ಇವಳದೇ ಕಾರಣಕ್ಕಾಗಿ ಅಪ್ಪ ಮಗನ ನಡುವೆ ವೈಮನಸ್ಸು ಏರ್ಪಟ್ಟಿತ್ತು. ಇಬ್ಬರೂ ತಮ್ಮ ತಮ್ಮ ಸಂಬಂಧವನ್ನ ಕಡಿದುಕೊಳ್ಳುವ ಮಟ್ಟಿಗೆ ವೈಮನಸ್ಸು ಬೆಳೆದಿತ್ತು. ವಿವೇಕನ ತಂದೆ ವೆಂಕಟೇಶರು ವಿವೇಕನು ಕಾವೇರಿಗೆ ತಾಯಿಯ ಸ್ಥಾನವನ್ನ ಕೊಡಲಿ ಅಂತ ಬಯಸಿದ್ದರು. ಅವರು ಏನೇ ಪ್ರಯತ್ನ ಮಾಡಿದರೂ ನಾನು ಕಾವೇರಿಗೆ ಎಂದಿಗೂ ತಾಯಿಯ ಸ್ಥಾನವನ್ನ ಕೊಡುವುದಿಲ್ಲ ಅಂತ ವಿವೇಕನು ದೃಢ ನಿರ್ಧಾರ ಮಾಡಿಕೊಂಡಿದ್ದ. ಅವನ ತಂದೆ ಅಥವಾ ಬೇರೆ ಯಾರೋ ಹೇಳಿದ ಮಾತ್ರಕ್ಕೆ ಸಂಬಂಧಗಳು ಬೆಳೆಯುವುದಿಲ್ಲ. ಸಂಬಂಧಗಳು ಬೆಳೆಯಬೇಕು ಮತ್ತು ಅದನ್ನು ನಿಭಾಯಿಸಬೇಕು ಅಂದರೆ ಪರಸ್ಪರ ಪ್ರೀತಿ, ವಿಶ್ವಾಸ ಮತ್ತು ಭಾವನಾತ್ಮಕವಾದ ಸಂಪರ್ಕ ಇರಬೇಕಾಗುತ್ತದೆ. ಈ ಜನ್ಮದಲ್ಲಿ ತಾನು ಇನ್ನೊಬ್ಬ ಮಹಿಳೆಗೆ ತನ್ನ ತಾಯಿಯ ಸ್ಥಾನವನ್ನ ನೀಡಲು ಸಾಧ್ಯವಿಲ್ಲ ಅಂತ ವಿವೇಕ ಅಂದುಕೊಂಡಿದ್ದ.
ಅಚಾನಕ್ಕಾಗಿ ಅವನಿಗೆ ತನ್ನ ತಾಯಿಯ ನೆನಪು ಬರತೊಡಗಿದವು. ಅವನಿಗೆ ಬೇಡವಾಗಿದ್ದರೂ ಅವನ ಮನಸ್ಸು ಕಳೆದು ಹೋದ ನೆನಪುಗಳು ಅಂಗಳದಲ್ಲಿ ಸುತ್ತಾಡಲು ಬಯಸಿತು. ಆಗ ಅವನು 8ನೇ ಕ್ಲಾಸ್ ಓದುತ್ತಿದ್ದ. ತಿಂಗಳಾನುಗಟ್ಟಲೆ ಚಿಕಿತ್ಸೆ ಮಾಡಿ ಮತ್ತು ರಕ್ತ ತಪಾಸಣೆ ಮಾಡಿ ಕೊನೆಗೆ ವೈದ್ಯರು ವಿವೇಕನ ತಾಯಿ ಪದ್ಮಾಳಿಗೆ ಶ್ವಾಸಕೋಶದ ಕ್ಯಾನ್ಸರ್ ಇದೆ ಮತ್ತು ಅದು ಕೊನೆಯ ಹಂತದಲ್ಲಿ ಇದೆ ಅಂತ ಹೇಳಿದರು. ವೈದ್ಯರ ಹೇಳಿಕೆಯ ಪ್ರಕಾರ ಅವಳು ಹೆಚ್ಚೆಂದರೆ ಕೇವಲ 3 ತಿಂಗಳು ಮಾತ್ರ ಬದುಕು ನಡೆಸಬಹುದಿತ್ತು. ಅಚಾನಕ್ಕಾಗಿ ಬರ ಸಿಡಿಲಿನಂತೆ ಈ ಸುದ್ದಿ ಕೇಳಿ ತಂದೆ ಮಗ ಇಬ್ಬರೂ ಸ್ತಬ್ಧವಾಗಿ ಕುಳಿತುಬಿಟ್ಟರು. ಈ ಭಯಾನಕ ಸುದ್ದಿಯನ್ನು ಅವರಿಗೆ ಅರಗಿಸಿಕೊಳ್ಳಲು ಆಗಲಿಲ್ಲ. ಆದರೂ ವಿವೇಕನು ತನ್ನ ಮನಸ್ಸಿನ ನೋವನ್ನು ತನ್ನ ತಂದೆಯಂತೆ ತಾನೂ ಕೂಡ ತಾಯಿಯಿಂದ ಮುಚ್ಚಿಟ್ಟುಕೊಳ್ಳಲು ಬಹಳ ಪ್ರಯತ್ನ ಮಾಡುತ್ತಿದ್ದ. ಆದರೆ ಇಂತಹ ಮಾರಣಾಂತಿಕ ಕಾಯಿಲೆಯ ವಿಷಯವನ್ನು ಅವನಿಂದ ಹೆಚ್ಚು ದಿನ ಮುಚ್ಚಿಟ್ಟುಕೊಳ್ಳಲು ಆಗಲಿಲ್ಲ. ಈ ಸುದ್ದಿಯು ಅವನ ತಾಯಿಯನ್ನು ಪೂರ್ತಿಯಾಗಿ ಮಾನಸಿಕತೆಯಿಂದ ಜರ್ಜರಿತ ಮಾಡಿತ್ತು. ತನ್ನ ಮಗನನ್ನು ಸಾಕಿ ಸಲುಹಿ ದೊಡ್ಡವನನ್ನಾಗಿ ಮಾಡುವ ಆಸೆಯನ್ನು ಬಿಟ್ಟು ಇಷ್ಟು ಬೇಗನೆ ಅವಳು ಸಾವನ್ನ ಬಯಸಿರಲಿಲ್ಲ. ಆದರೆ ಯಾರು ಏನು ಮಾಡಲು ಸಾಧ್ಯವಿತ್ತು? ಒಮ್ಮೊಮ್ಮೆ ಪ್ರಕೃತಿಯ ನಿಯಮದ ಮುಂದೆ ನಾವು ತಲೆ ಬಾಗಲೇಬೇಕಾಗುತ್ತದೆ. ಆಗ ಎಲ್ಲರ ಕಣ್ಣುಗಳು ಒಂದೇ ಪವಾಡದ ನಿರೀಕ್ಷೆಯಲ್ಲಿದ್ದವು. ಅಂತಹ ಸಂದರ್ಭದಲ್ಲಿ ಮನುಷ್ಯನ ಆತ್ಮವಿಶ್ವಾಸವು ಬದುಕಬೇಕು ಅನ್ನುವ ಬಲವಾದ ಶಕ್ತಿಯನ್ನ ತುಂಬುತ್ತದೆ. ಆದರೆ ಈ ವೇಳೆಯಲ್ಲಿ ಹೆದರಿಕೊಂಡಿದ್ದ ಅಮ್ಮನ ಆತ್ಮಬಲವು ಒಡೆದು ಚೂರು ಚೂರಾಗಿತ್ತು. ಒಂದು ದಿನ ಬದುಕಿಸಲು ವೈದ್ಯರು ಕೊಟ್ಟ ಸಣ್ಣ ಔಷಧಿಯ ಅಡ್ಡ ಪರಿಣಾಮದಿಂದ ಅವಳಿಗೆ ವೈದ್ಯರು ನೀಡಿದ ಅಲ್ಪಾವಧಿ ಸಮಯವನ್ನು ಅವಳು ಪೂರ್ತಿ ಮಾಡಲು ಆಗಲಿಲ್ಲ. ಹಾಗೂ ಅವಳು ಕಣ್ಣು ಮಿಟುಕಿಸುವುದರೊಳಗೆ ಕಾಲಗರ್ಭದಲ್ಲಿ ಸಮಾಗಮ ಆದಳು. ಈ ಘಟನೆಯಿಂದ ವಿವೇಕನ ತಂದೆ ಮಾನಸಿಕತೆಯಿಂದ ಪೂರ್ತಿಯಾಗಿ ಜರ್ಜರಿತರಾದರು. ಅವರ ಜೀವನದ ಅತ್ಯಾಪ್ತ ಮನುಷ್ಯಳು ಮತ್ತು ಅವಳ ಪ್ರೀತಿ ಸಾಂಗತ್ಯವನ್ನ ಜೀವನದುದ್ದಕ್ಕೂ ಬಯಸಿದ್ದ ವೆಂಕಟೇಶರನ್ನು ಅವರ ಮಡದಿ ಹೀಗೆ ನಡು ರಸ್ತೆಯಲ್ಲೇ ಕೈಬಿಟ್ಟು ಹೋಗಿದ್ದಳು. ವಿವೇಕನು ತಾಯಿಯನ್ನು ಕಳೆದುಕೊಂಡ ನಂತರ ವೆಂಕಟೇಶರು ಮಗನನ್ನು ಮೊದಲಿಗಿಂತಲೂ ಹೆಚ್ಚು ಕಾಳಜಿ ಮಾಡತೊಡಗಿದರು. ಆದರೂ ಅವರಿಬ್ಬರ ಜೀವನದಲ್ಲಿ ನಿರುತ್ಸಾಹ ಹೆಚ್ಚುತ್ತಲೇ ಹೋಯಿತು. ವೆಂಕಟೇಶರ ಮುಖದಿಂದ ನಗು ಅನ್ನುವುದೇ ಮಾಯವಾಗಿತ್ತು. ಅವರ ಮುಖದಲ್ಲಿ ಯಾವಾಗಲೂ ಆಯಾಸ ಮತ್ತು ಬೇಸರದ ಆಳವಾದ ಗೆರೆಗಳು ಅಕಾಲಿಕವಾಗಿ ವಯಸ್ಸಾದ ಮನುಷ್ಯರಂತೆ ಕಾಣುವಂತೆ ಮಾಡಿತ್ತು. ಆ ಚಿಕ್ಕ ವಯಸ್ಸಿನಲ್ಲೂ ವಿವೇಕನು ತನ್ನ ತಂದೆಯ ದುಃಖವನ್ನ ಕಡಿಮೆ ಮಾಡಲು ಬಹಳ ಪ್ರಯತ್ನ ಮಾಡುತ್ತಿದ್ದ. ರಾತ್ರಿಯೂ ಕೂಡ ಅವರನ್ನ ಒಬ್ಬರನ್ನೇ ಬಿಡದೆ ಅವರ ಹತ್ತಿರವೇ ಮಲಗುತ್ತಿದ್ದ. ತನ್ನ ತಂದೆ ನನ್ನೊಂದಿಗೆ ಕೇವಲ ಶರೀರದಿಂದ ಮಾತ್ರ ಮಲಗಿದ್ದಾರೆ, ಆದರೆ ಅವರ ಮನಸ್ಸು ಮಾತ್ರ ಎಲ್ಲಿಯೋ ಹೋಗಿ ಒದ್ದಾಡುವಂತೆ ವಿವೇಕನಿಗೆ ಭಾಸವಾಗುತ್ತಿತ್ತು. ಸಮಯ ಕಳೆದಂತೆ ಜೀವನದ ವ್ಯವಸ್ಥೆ ಮತ್ತು ಸಮಯ ಅನ್ನುವುದು ಇಬ್ಬರಲ್ಲಿಯೂ ಸಹಜ ರೀತಿಗೆ ಮರಳುವಂತೆ ಮಾಡಿತ್ತು. ನೋಡ ನೋಡುತ್ತಲೇ 6 ವರ್ಷ ಕಳೆದು ಹೋದವು. ವಿವೇಕನು ಪ್ರತಿಯೋಗ್ಯತೆಯ ಪರೀಕ್ಷೆಯಲ್ಲಿ ಪಾಸಾಗಿ ಇಂಜಿನಿಯರಿಂಗ್ ಮುಗಿಸಿಕೊಂಡು IIT ಮಾಡಲು ಬೆಂಗಳೂರಿಗೆ ಬಂದನು. ಅವನು ಹಾಸ್ಟೆಲಿನ ಹೊಸ ವಾತಾವರಣದ ತನ್ನ ಓದಿನಲ್ಲಿ ಪೂರ್ತಿಯಾಗಿ ವ್ಯಸ್ತನಾದನು. ಅಲ್ಲಿ ತನ್ನ ಶಹರದ ಕಾಲೇಜಿನ ಕೆಲಸದಲ್ಲಿ ವೆಂಕಟೇಶರು ತಮ್ಮನ್ನು ತಾವು ತೊಡಗಿಸಿಕೊಂಡರು.
ಒಮ್ಮೊಮ್ಮೆ ತಾಯಿಯ ನೆನಪು ವಿವೇಕನನ್ನ ಪೂರ್ತಿಯಾಗಿ ಬೇಜಾರಿನಲ್ಲಿ ಇರುವಂತೆ ಮಾಡುತ್ತಿತ್ತು. ಆದರೂ ಈಗ ಜೀವನದ ಈ ಹಂತವು ಸಾಮಾನ್ಯ ರೀತಿಯಿಂದ ನಡೆಯುತ್ತಿತ್ತು. ಅವನು ಎರಡನೆಯ ವರ್ಷದ ಪರೀಕ್ಷೆ ಬರೆದು ಮನೆಗೆ ಬರಬೇಕು ಅನ್ನುವಷ್ಟರಲ್ಲಿ ತಂದೆಯಿಂದ ಒಂದು ರಿಜಿಸ್ಟರ್ ಪತ್ರ ಬಂದಿತ್ತು. ಅದರಲ್ಲಿ ಅವರು ಯಾರೋ ಒಬ್ಬ ಕಾವೇರಿ ಅನ್ನುವ ಮಹಿಳೆಯನ್ನು ಮದುವೆ ಮಾಡಿಕೊಂಡಿರುವುದಾಗಿ ಬರೆದಿದ್ದರು. ಹಾಗೂ ಈಗ ಅವಳು ವಿವೇಕನ ತಾಯಿಯಾಗಿದ್ದಳು. ಅದನ್ನು ಓದುತ್ತಲೇ ಅವನ ಸರ್ವಾಂಗವೂ ಕಂಪನಗೊಂಡಿತು. ಸಿಟ್ಟು, ದ್ವೇಷ ಹಾಗೂ ದುಃಖದ ಆವೇಗದಲ್ಲಿ ಅವನ ಶರೀರವೆಲ್ಲ ನಡುಗುತ್ತಿತ್ತು. ತನ್ನ ಮನಸ್ಸು ಮತ್ತು ದೇಹದ ಮೇಲೆ ಹಿಡಿತ ಸಾಧಿಸಲು ಅವನಿಗೆ ತುಂಬಾ ಕಷ್ಟವಾಯಿತು. ಆ ಸೃಷ್ಟಿಕರ್ತ ಅವನನ್ನು ಇಂತಹ ಕಷ್ಟಕರ ಪರಿಸ್ಥಿತಿಯಲ್ಲಿ ತಂದು ನಿಲ್ಲಿಸಿದ್ದ. ರಜೆ ಶುರುವಾದ ತಕ್ಷಣ ಅವನು ತನ್ನ ತಂದೆಯನ್ನ ಕಾಣಲು ಎಷ್ಟು ಆತುರ ಪಡುತ್ತಿದ್ದನೋ, ಈಗ ಅದೇ ತಂದೆಯಿಂದ ಸಿಕ್ಕ ಅಪಮಾನ ಹಾಗೂ ಒಂಟಿತನದ ನೋವನ್ನು ಒತ್ತಾಯಪೂರ್ವಕವಾಗಿ ಅವನು ಸಹಿಸಿಕೊಳ್ಳಲೇಬೇಕಾಯಿತು. ತನ್ನ ಕಷ್ಟವನ್ನು ಮನದಲ್ಲಿಯೇ ಹಿಡಿದಿಟ್ಟುಕೊಂಡು ಎಷ್ಟೋ ಹೊತ್ತು ಮೌನವಾಗಿ ಕುಳಿತು ಕಣ್ಣೀರು ಸುರಿಸುತ್ತಿದ್ದ. ತಂದೆಯಿಂದ ಪದೇ ಪದೇ ಫೋನ್ ಕಾಲ್ ಬರುತ್ತಿತ್ತು. ಆದರೆ ಅವನು ಒಮ್ಮೆಯೂ ಫೋನ್ ರಿಸೀವ್ ಮಾಡಿ ಮಾತನಾಡಲಾಗಲಿಲ್ಲ. ತನ್ನ ಸಂಕಷ್ಟವನ್ನು ಕಣ್ಣೀರಿನಲ್ಲಿ ಕಟ್ಟಿ ಫೋನ್ ಬಂದ್ ಮಾಡಿ ಮಲಗಲು ಪ್ರಯತ್ನಿಸಿದ. ಆದರೆ ರಾತ್ರಿ ಪೂರ್ತಿ ತಾಯಿಯ ನೆನಪು ಅವನನ್ನ ದುಃಖದಲ್ಲಿ ಮುಳುಗುವಂತೆ ಮಾಡಿತು. ರಜೆ ಶುರುವಾಗಿತ್ತು. ಬಹುಶಃ ಹಾಸ್ಟೆಲ್ ಪೂರ್ತಿ ಖಾಲಿಯಾಗಿತ್ತು. ಮನಸ್ಸಿನಲ್ಲಿದ್ದ ದ್ವೇಷ, ದುಃಖ, ಅಸಹಾಯಕತೆ ಮತ್ತು ಸೇಡಿನ ಭಾವನೆಗಳನ್ನು ಹತ್ತಿಕ್ಕಿಕೊಂಡು ಅವಮಾನವನ್ನ ನುಂಗಿಕೊಂಡು ಅವನು ಕೊನೆಗೂ ಮನೆಯ ಕಡೆಗೆ ಹೊರಟ. ಹೀಗೆ ಮನೆಗೆ ಬಂದ ಕೂಡಲೇ ಅವನಿಗೆ ಸುಮಾರು 40ರಿಂದ 45 ವರ್ಷ ಮಹಿಳೆ ಬಾಗಿಲಲ್ಲಿಯೇ ಎದುರಾದಳು. ಬೆಳ್ಳಗೆ ಇದ್ದ ಆ ಮಹಿಳೆಯ ವ್ಯಕ್ತಿತ್ವವು ಸಂಪೂರ್ಣವಾಗಿ ಸರಳತೆ ಮತ್ತು ಸಭ್ಯತೆಯಿಂದ ಕೂಡಿತ್ತು. ವಿವೇಕನು ಅವಳನ್ನ ನೋಡುತ್ತಲೇ ಇವಳೇ ನನ್ನ ಹೊಸ ತಾಯಿ ಕಾವೇರಿ ಇರಬೇಕು ಅಂತ ಅಂದಾಜಿಸಿದ. ಅವಳನ್ನ ನೋಡುತ್ತಲೇ ಅವನಿಗೆ ಗೊತ್ತಿಲ್ಲದೆ ಅವನ ಸಿಟ್ಟು, ದ್ವೇಷ, ದುಃಖ ಎಲ್ಲವೂ ಉಡುಗಿದಂತಾದವು. ರಮೇಶ್ ಕಾಕಾರಿಂದ ವಿವೇಕನು ಅವಳ ಪರಿಚಯ ಪಡೆದುಕೊಂಡ. ನಂತರ ಕಾವೇರಿಯ ನಡವಳಿಕೆಯಲ್ಲಿ ಸಹಜತೆ ಮತ್ತು ಆತ್ಮೀಯತೆಯನ್ನು ಕಂಡನು. ಅವಳಲ್ಲಿ ಮಲತಾಯಿಯ ಯಾವ ಧೋರಣೆಯೂ ಇರಲಿಲ್ಲ. ಕಾವೇರಿಯು ಸಹಜ ರೀತಿಯಿಂದಲೇ ರಮೇಶ್ ಕಾಕಾನಿಗೆ ವಿವೇಕನ ಸಾಮಾನುಗಳನ್ನು ಒಳಗೆ ಇಡಲು ಮತ್ತು ಅವನಿಗಾಗಿ ಚಹಾ ತರಲು ಹೇಳಿ ಯಾವಾಗ ವಿವೇಕನ ಕಡೆಗೆ ತಿರುಗಿದಳೋ ಆಗ ಅವನು ತನ್ನ ಮಲತಾಯಿ ಎದುರು ತಾನು ಬಲಹೀನನಾಗಬಹುದು ಎಂಬ ಭಯದಲ್ಲಿ ತನ್ನ ಸಿಟ್ಟನ್ನು ಮೌನದಲ್ಲಿಯೇ ತೋರಿಸುತ್ತಾ ತನ್ನ ಸಾಮಾನುಗಳನ್ನು ತಾನೇ ಎತ್ತಿಕೊಂಡು ರೂಮಿಗೆ ಹೋದನು. ರಮೇಶ್ ಕಾಕ ಚಹಾ ನಾಷ್ಟವನ್ನು ಅವನ ರೂಮಿಗೆ ತೆಗೆದುಕೊಂಡು ಬಂದನು. ಅಷ್ಟರಲ್ಲಿ ವಿವೇಕನು ಫ್ರೆಶ್ ಆಗಿ ಬಾತ್ರೂಮ್ನಿಂದ ಹೊರಗೆ ಬಂದಿದ್ದ. ಅದೇ ವೇಳೆ ಅವನ ತಂದೆ ವೆಂಕಟೇಶರು ಕೂಡ ಮನೆಗೆ ಬಂದರು. ಯಾವಾಗ ಅವರಿಗೆ ಮಗ ಮನೆಗೆ ಬಂದ ವಿಷಯ ಗೊತ್ತಾಯಿತೋ ಅವರು ಒಂದು ಕ್ಷಣವೂ ವ್ಯರ್ಥ ಮಾಡದೆ ವಿವೇಕನ ರೂಮಿಗೆ ಬಂದರು. ಅವರ ಮುಖದಲ್ಲಿ ಅದೇ ಹಳೆಯ ನಗುವಿತ್ತು. ತಮ್ಮ ಜೀವನದಲ್ಲಿ ಏನೂ ಬದಲಾವಣೆ ಆಗೇ ಇಲ್ಲವೇನೋ ಅನ್ನುವ ಥರ.
ಆದರೆ ವಿವೇಕನ ಮನಸ್ಸಲ್ಲಿ ಸ್ವಲ್ಪ ಕಸಿವಿಸಿ ಉಂಟಾಗುತ್ತಿತ್ತು. ತನ್ನ ತಂದೆಯ ಪಾದಸ್ಪರ್ಶ ಮಾಡುವಾಗ ಮೊದಲ ಬಾರಿಗೆ ಅವನ ಕೈಗಳು ಕಂಪಿಸುತ್ತಿದ್ದವು ಮತ್ತು ಕಣ್ಣಲ್ಲಿ ಕಣ್ಣೀರು ತುಂಬಿತ್ತು. ಮಗನ ಹಸಿಯಾದ ಮತ್ತು ದೂರಿನ ಭಾವನೆಯ ಕಣ್ಣುಗಳು ವೆಂಕಟೇಶರ ಮನಸ್ಸನ್ನು ಎಷ್ಟೋ ಆಳದವರೆಗೂ ನೋವು ಕೊಡುತ್ತಿದ್ದವು. ಅವರು ಅವನ ಬೆನ್ನನ್ನ ತಟ್ಟುತ್ತಾ ಅವನ ಪಕ್ಕ ಕುಳಿತರು. ವಿವೇಕನಿಗೆ ಇದುವರೆಗೂ ಹಿಡಿದಿಟ್ಟುಕೊಂಡಿದ್ದ ಸಂಯಮ ಈಗ ಪರಿಮಿತಿಯನ್ನ ಮೀರಿತ್ತು. ಅಚಾನಕ್ಕಾಗಿ ಅವನು ತನ್ನ ತಂದೆಯ ಹೆಗಲ ಮೇಲೆ ತನ್ನ ತಲೆ ಇಟ್ಟು ದುಃಖಿಸಿ ದುಃಖಿಸಿ ಅಳತೊಡಗಿದ. ಅವನ ತಂದೆಯ ಕಣ್ಣಲ್ಲಿಯೂ ಕಣ್ಣೀರು ತುಂಬಿ ಬಂದಿತ್ತು. ಸ್ವಲ್ಪ ಸಮಯ ಅತ್ತು ಕರೆದ ನಂತರ ವಿವೇಕನ ಮನಸ್ಸು ಹಗುರವಾದಂತೆ ಅನಿಸಿತು. ಆಗ ವೆಂಕಟೇಶರು, ಮಗನೇ, ನೀನೇಕೆ ಮಕ್ಕಳ ಹಾಗೆ ವರ್ತಿಸುತ್ತಿದ್ದೀಯಾ? ನಿನಗೆ ಹೊಸ ತಾಯಿ ಬಂದಿದ್ದರಿಂದ ನಿನಗಾಗಿ ಇಲ್ಲೇನು ಬದಲಾವಣೆ ಆಗಿಲ್ಲ ಮಗನೇ. ನಿನ್ನ ತಂದೆ ಬದಲಾಗಿಲ್ಲ ಮತ್ತು ನಿನ್ನ ಮನೆಯೂ ಬದಲಾಗಿಲ್ಲ. ನಾನು ಈ ಸೊರಗಿ ಸುಣ್ಣವಾಗಿದ್ದ ಮನೆಯನ್ನು ಮತ್ತೆ ಶುರು ಮಾಡಲು ನೋಡಿದ್ದೇನೆ. ನಾನು ಈ ಮದುವೆ ಆಗಿದ್ದರಿಂದ ನಿನ್ನ ತಾಯಿಯ ನೆನಪನ್ನು ಮರೆತಿಲ್ಲ. ಅವಳು ತೀರಿಕೊಂಡ ನಂತರವೂ ಈ ಮನೆಯ ಎಲ್ಲ ವಸ್ತುಗಳಲ್ಲಿ ಬೆರೆತುಕೊಂಡಿದ್ದಾಳೆ ಅಂತ ಹೇಳಿ ಸ್ವಲ್ಪ ಹೊತ್ತು ಸುಮ್ಮನೆ ಕುಳಿತರು. ವಿವೇಕನು ಏನು ಮಾತನಾಡದೆ ಸುಮ್ಮನೆ ಕುಳಿತು ತಂದೆಯ ಮಾತುಗಳನ್ನ ಕೇಳುತ್ತಿದ್ದ. ವೆಂಕಟೇಶರು ಮತ್ತೆ ಮುಂದುವರೆದು, ಒಬ್ಬ ಮನುಷ್ಯನನ್ನು ಈ ಜೀವನದಲ್ಲಿ ಕಳೆದುಕೊಂಡರೆ ಅವರ ಸ್ಥಾನವನ್ನ ಯಾರು ತುಂಬಲು ಆಗುವುದಿಲ್ಲ ಅನ್ನುವ ಮಾತನ್ನು ನಾನು ಒಪ್ಪಿಕೊಳ್ಳುತ್ತೇನೆ. ಆದರೂ ಯಾರ ಜೀವನದಲ್ಲಿ ಯಾರು ಪ್ರಮುಖರಾಗಿರುತ್ತಾರೋ ಅಂಥವರು ಬಿಟ್ಟು ಹೋದ ಮೇಲೆ ಅವರ ಜೀವನ ನಿಲ್ಲುವುದಿಲ್ಲ ಮಗನೇ. ಕಳೆದು ಹೋದ ಒಳ್ಳೆಯ ನೆನಪುಗಳನ್ನ ಮರೆತು ಕೇವಲ ವರ್ತಮಾನದಲ್ಲಿ ಬದುಕಬೇಕು ಅಂತ ನಾನು ಹೇಳುವುದಿಲ್ಲ. ಆದರೆ ಸತತವಾಗಿ ಕಳೆದು ಹೋದವರ ನೆನಪುಗಳನ್ನ ಮಾಡಿಕೊಳ್ಳುತ್ತಾ ಮುಂದಿನ ಜೀವನದ ಖುಷಿಯನ್ನು ದೂರ ಮಾಡಿಕೊಂಡು ಸತ್ವ ಇಲ್ಲದ ಜೀವನವನ್ನ ನಡೆಸಲು ಆಗುವುದಿಲ್ಲ ಮಗನೇ ಅಂತ ಹೇಳಿದರು. ಅಚಾನಕ್ಕಾಗಿ ವಿವೇಕನು ಕೇಳಿಯೇ ಬಿಟ್ಟ, ಅಪ್ಪಾಜಿ, ನಿಮಗೆ ಪೂರ್ತಿ 50 ವರ್ಷ ತುಂಬಿದ ನಂತರ ಮದುವೆ ಆಗಿದ್ದೀರಿ, ಜನ ಏನಂದುಕೊಂಡಾರು ಅಂತ. ಆಗ ವೆಂಕಟೇಶರು, ಮಗನೇ, ಇದು ನಿನ್ನ ತಂದೆಯ ದುರ್ವರ್ತನೆ ಮತ್ತು ನಾಚಿಕೆ ಇಲ್ಲದೆ ಹೆಜ್ಜೆ ಇಟ್ಟವನು ಅಂತ ನೀನು ಪರಿಗಣಿಸಿ ನಿನಗೆ ನಾಚಿಕೆ ಆಗುತ್ತಿದೆ. ವಾಸ್ತವವಾಗಿ ಅಂಥದ್ದೇನೂ ನಡೆದಿಲ್ಲ. ಈ ಜಗತ್ತಿನೊಂದಿಗೆ ನಡೆಯಬೇಕೆಂದರೆ, ತನ್ನ ಕಷ್ಟ ಸುಖ ಹಂಚಿಕೊಳ್ಳಬೇಕೆಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಒಬ್ಬ ಭಾವನಾತ್ಮಕ ಹಾಗೂ ಆಸರೆಯ ಜೊತೆಗಾರನ ಅವಶ್ಯಕತೆ ಬೇಕಾಗುತ್ತದೆ. ನಿನಗೆ ಗೊತ್ತಿಲ್ಲವೇ, ನಿನ್ನ ತಾಯಿಯನ್ನ ಕಳೆದುಕೊಂಡ ನಂತರ ಮತ್ತು ನಿನಗೆ ನಿನ್ನದೇ ಆದ ಮಾರ್ಗದಲ್ಲಿ ಮುನ್ನಡೆಸುವ ಕಾರಣ ನಾನು ಎಷ್ಟು ಒಂಟಿತನ ಅನುಭವಿಸಿ ಮತ್ತು ಅಸಹಾಯಕನಾಗಿದ್ದೆ ಅಂತ. ಅಷ್ಟಕ್ಕೂ ನಾನು ಈ ಮದುವೆ ಆಗಲು ಎರಡು ಕಾರಣಗಳಿದ್ದವು. ಒಂದು ಜೀವನದ ಒಂಟಿತನ ದೂರು ಮಾಡುವುದಕ್ಕಾಗಿ ಮತ್ತು ಇನ್ನೊಂದು ದೊಡ್ಡ ಕಾರಣವೇನೆಂದರೆ ಒಬ್ಬ ಸಾಯುತ್ತಿರುವ ವೃದ್ಧ ವ್ಯಕ್ತಿಗೆ ಮುಕ್ತಿ ದೊರಕಿಸುವುದು ಅಂತ ಹೇಳುತ್ತಾ ಸ್ವಲ್ಪ ಹೊತ್ತು ಸುಮ್ಮನಿದ್ದು ಮತ್ತೆ ನನ್ನನ್ನು ಯಾರಾದರೂ ಅರ್ಥ ಮಾಡಿಕೊಳ್ಳುವವರು ಇದ್ದಾರೆ ಅಂತ ಅಂದರೆ ಅದು ಹೆಚ್ಚಾಗಿ ನೀನೇ ಅಂತ ಅಂದುಕೊಂಡಿದ್ದೆ. ಆದರೆ ನನ್ನಿಂದ ಈ ನಿರ್ಧಾರದ ಹೆಜ್ಜೆ ಇಡಲ್ಪಟ್ಟಾಗ ಅದು ನನ್ನಿಂದ ನಿನ್ನನ್ನೇ ದೂರು ಮಾಡಿತು. ನಾನು ಎಲ್ಲವನ್ನೂ ಸಹಿಸಿಕೊಳ್ಳುತ್ತೇನೆ ಮಗನೇ, ಆದರೆ ನಿನ್ನಿಂದ ದೂರ ಇರಲು ಮಾತ್ರ ಸಾಧ್ಯವಿಲ್ಲ ಅಂತ ಹೇಳುತ್ತಾ ಹೇಳುತ್ತಾ ಅವರ ಗಂಟಲು ತುಂಬಿ ಬಂದಿತು. ಅಚಾನಕ್ಕಾಗಿ ದೊರೆತ ಅಪ್ಪನ ಪ್ರೀತಿ ವಿವೇಕನ ನೊಂದ ಹೃದಯಕ್ಕೆ ಔಷಧಿ ಹಚ್ಚಿದಂತೆ ಆಯಿತು. ಸ್ವಲ್ಪ ಹೊತ್ತು ತಂದೆ ಮಗನ ನಡುವೆ ಮೌನ ಆವರಿಸಿತು. ಈಗ ನೀನು ಸ್ವಲ್ಪ ರೆಸ್ಟ್ ಮಾಡು, ಉಳಿದಿದ್ದನ್ನು ಆಮೇಲೆ ಮಾತನಾಡೋಣ ಅಂತ ಹೇಳಿ ವೆಂಕಟೇಶರು ಅಲ್ಲಿಂದ ಎದ್ದು ಹೋದರು. ಊಟದ ಸಮಯದಲ್ಲೂ ವಿವೇಕನು ಮೌನವಾಗಿಯೇ ಇದ್ದ. ಹೇಗೋ ಮಾಡಿ ಎರಡು ರೊಟ್ಟಿ ತಿಂದು ಮಲಗಲು ಹೋದ. ಆದರೆ ಕಣ್ಣಲ್ಲಿ ನಿದ್ದೆ ಎಲ್ಲಿ ಬರಬೇಕು? ರಾತ್ರಿ 2 ಗಂಟೆಯವರೆಗೂ ಹೀಗೆ ಮಗ್ಗಲು ಬದಲಿಸುತ್ತಾ ಕಳೆದ. ಮಾರನೇ ದಿನ ಬೆಳಗ್ಗೆ ಲೇಟಾಗಿಯೇ ಎದ್ದ. ಬ್ರಷ್ ಮಾಡಿ ಕೈಕಾಲು ತೊಳೆದುಕೊಂಡು ಕೆಳಗೆ ಬಂದಾಗ ರಮೇಶ್ ಕಾಕಾನಿಂದ ಟೇಬಲ್ ಮೇಲೆ ತನಗಾಗಿ ನಾಷ್ಟ ಇಟ್ಟಿರುವುದು ತಿಳಿಯಿತು. ಅವನ ಹೊಸ ತಾಯಿ ಮತ್ತು ಅಪ್ಪಾಜಿ ಇಬ್ಬರೂ ಕಾಲೇಜಿಗೆ ಹೋಗಿದ್ದರು. ಅವನು ನಾಷ್ಟ ಮಾಡಲು ಕುಳಿತಾಗ ಎಲ್ಲ ಪದಾರ್ಥಗಳು ಅವನಿಗೆ ಇಷ್ಟವಾಗಿದ್ದವೇ ಆಗಿದ್ದವು. ಆಲೂ ಪರೋಟ, ಮೊಸರು, ಮೆಂತೆ, ಆಲೂ ಪಲ್ಯ ಕೇವಲ ವಾಸನೆಯಿಂದ ಅವನ ಬಾಯಲ್ಲಿ ನೀರೂರಿತ್ತು. ಅವನು ನಾಷ್ಟ ಮಾಡಲು ಶುರು ಮಾಡಿದ. ಅಷ್ಟರಲ್ಲಿ ರಮೇಶ್ ಕಾಕ ಅವನ ಪಕ್ಕ ಬಂದು ನಿಂತು, ಒಂದು ಮಾತು ಹೇಳಲೆ ಮಗನೇ, ಈ ಮಾತನ್ನು ಎಂಥವನಿಂದ ಕೇಳುತ್ತಿದ್ದೇನೆ ಅಂತ ಅಂದುಕೊಳ್ಳಬೇಡ ಅಂತ ಹೇಳಿದಾಗ ವಿವೇಕನು ಏನೂ ಹೇಳಲಿಲ್ಲ. ರಮೇಶ್ ಕಾಕ ಆ ಮನೆಯ ಹಳೆಯ ನೌಕರನಾಗಿದ್ದ. ವಿವೇಕನು ಅವನಿಗೆ ಬಹಳ ಗೌರವ ಕೊಡುತ್ತಿದ್ದ. ಅವನು ಮತ್ತೆ ಮುಂದುವರೆದು, ಇವಳೇನು ಹೊಸದಾಗಿ ನಿನ್ನ ತಾಯಿಯಾಗಿದ್ದಾಳಲ್ಲ ಕಾವೇರಮ್ಮ, ಬಹಳ ಒಳ್ಳೆಯ ಸ್ವಭಾವದವಳಾಗಿದ್ದಾಳೆ. ನಾನು ಇವಳನ್ನು ಚಿಕ್ಕವಳಿದ್ದಾಗಿನಿಂದಲೇ ನೋಡುತ್ತಾ ಬಂದಿದ್ದೇನೆ. ಇವಳು ಶಶಿಕಾಂತರ ಒಬ್ಬಳೇ ಒಬ್ಬ ಮಗಳು. ಅವರು ಭಾರತ್ ಸ್ಟೀಲ್ನಲ್ಲಿ ಕೆಲಸ ಮಾಡುತ್ತಿದ್ದರು. ಇವಳು ಹುಟ್ಟಿನಿಂದಲೇ ದುರ್ಭಾಗ್ಯವಂತಳು ಮಗನೇ. ಇವಳು ಬಹಳ ಕಷ್ಟಗಳನ್ನು ಕಂಡಿದ್ದಾಳೆ. ಯಾವಾಗ ಇವಳು 6 ವರ್ಷದವಳು ಇದ್ದಳೋ ಆಗ ಅವಳು ತಾಯಿಯನ್ನ ಕಳೆದುಕೊಂಡಿದ್ದಳು. ಯಾವಾಗ ಇವಳ ಮದುವೆ ಆಯಿತೋ ಕೇವಲ ಒಂದೇ ಒಂದು ತಿಂಗಳಲ್ಲಿ ಮೋಟಾರ್ ಸೈಕಲ್ ಅಪಘಾತದಲ್ಲಿ ಪತಿಯನ್ನ ಕಳೆದುಕೊಂಡಳು. ಅವಳ ಗಂಡನ ಮನೆಯವರು ಅಪಶಕುನ ಅಂತ ಹೇಳಿ ಅವಳನ್ನ ಮರಳಿ ತವರು ಮನೆಗೆ ಕಳುಹಿಸಿಬಿಟ್ಟರು. ಅಂದಿನಿಂದ ಅವಳು ತನ್ನ ತಂದೆಯೊಂದಿಗೆ ವಾಸಿಸುತ್ತಿದ್ದಳು. ಅಲ್ಲಿಯೇ ಅವಳು ತನ್ನ ಅರ್ಧಕ್ಕೆ ನಿಂತ ಓದನ್ನ ಮುಂದುವರಿಸಿದಳು. ಓದಿನಲ್ಲಿ ಅವಳು ಮೊದಲಿನಿಂದಲೂ ಚುರುಕಾಗಿದ್ದಳು. ಓದು ಮುಗಿಯುತ್ತಲೇ ನಿನ್ನ ತಂದೆಯ ಕಾಲೇಜಿನಲ್ಲಿಯೇ ಅವಳಿಗೆ ನೌಕರಿ ಸಿಕ್ಕಿತು. ಮೊದಮೊದಲು ಅವಳ ಸಂಪ್ರದಾಯಸ್ಥ ತಂದೆ ಅವಳಿಗೆ ಮರುಮದುವೆ ಮಾಡಲು ಯೋಚಿಸಲಿಲ್ಲ. ಆದರೆ ಅವರಿಗೆ ದೀರ್ಘಕಾಲದ ಅನಾರೋಗ್ಯದ ನಂತರ ತಮ್ಮ ಅಂತಿಮ ಸಮಯದ ಕಲ್ಪನೆ ಮೂಡಿತು. ಆಗ ಅವರು ತಮ್ಮನ್ನು ನೋಡಲು ಬಂದು ಹೋಗುವವರ ಬಳಿ ತಮ್ಮ ಮಗಳಿಗೆ ಮರುಮದುವೆ ಮಾಡಿಸಿ ಪುಣ್ಯ ಕಟ್ಟಿಕೊಳ್ಳಿ ಅಂತ ಬೇಡಿಕೊಳ್ಳತೊಡಗಿದರು. ಯಾವಾಗ ನಿನ್ನ ತಂದೆ ಮಾನವೀಯತೆಯ ದೃಷ್ಟಿಯಿಂದ ಅವರನ್ನ ನೋಡಲು ಹೋಗಿದ್ದರೋ ಆಗ ಅವರಿಗೆ ತಿಳಿಯಿತು, ತಮ್ಮ ಮಗಳಂತೆ ನಿನ್ನ ತಂದೆಯು ಜನ್ಮದ ಜೋಡಿಯನ್ನ ಕಳೆದುಕೊಂಡಿದ್ದಾರೆ ಅಂತ. ಆಗ ಅವರು ನಿನ್ನ ತಂದೆಯ ಕೈ ಹಿಡಿದು ತಮ್ಮ ಮಗಳಿಗೆ ಬಾಳು ಕೊಡುವಂತೆ ವಿನಮ್ರಪೂರ್ವಕವಾಗಿ ಬೇಡಿಕೊಂಡರು. ನಿನ್ನ ತಂದೆ ಒಬ್ಬ ಅಂತಿಮ ಕಾಲದ ಇರುವ ವೃದ್ಧನ ಮಾತನ್ನ ತಳ್ಳಿ ಹಾಕುವ ಮನಸ್ಸು ಮಾಡಲಿಲ್ಲ ಮತ್ತು ಈ ಮದುವೆ ಮಾಡಿಕೊಳ್ಳಲೇಬೇಕಾಯಿತು. ಮಗನೇ, ನನ್ನ ಕೋರಿಕೆ ಏನೆಂದರೆ ನೀನು ಕಾವೇರಮ್ಮನನ್ನು ನಿನ್ನ ತಾಯಿ ಅಂತ ಒಪ್ಪಿಕೋ. ಅವಳು ತನ್ನ ಜೀವನದಲ್ಲಿ ದೊಡ್ಡ ಕಷ್ಟಗಳನ್ನು ಅನುಭವಿಸಿದ್ದಾಳೆ. ಮುಂದೆ ನಿನ್ನಿಷ್ಟ, ನೀನು ತಿಳುವಳಿಕೆ ಇದ್ದವನು ಇದ್ದೀಯಾ ಅಂತ ಹೇಳಿದ. ರಮೇಶ್ ಕಾಕನ ಮಾತು ಮುಗಿಯುತ್ತಲೇ ವಿವೇಕನು ಏನು ಹೇಳದೆ ಸುಮ್ಮನೆ ಅಲ್ಲಿಂದ ಎದ್ದು ಹೋದನು. ಮಾರನೇ ದಿನ ವಿವೇಕನು ತನಗಾಗಿ ಸ್ವತಃ ಅಡುಗೆ ಮನೆಯಲ್ಲಿ ಚಹಾ ಮಾಡುತ್ತಿದ್ದ. ಯಾವಾಗ ಅವನು ಕುದಿಯುವ ಚಹಾವನ್ನು ಇಕ್ಕಳದಿಂದ ಹಿಡಿದು ಒಲೆಯಿಂದ ಇಳುವಲು ನೋಡಿದನೋ ಆಗ ಇಕ್ಕಳದ ಬಿಗಿ ಹಿಡಿತ ತಪ್ಪಿ ಅವನ ಕೈ ಮೇಲೆಲ್ಲ ಸುಡುವ ಚಹಾ ಬಿದ್ದು ಬಿಟ್ಟಿತು. ಅವನು ಸುಡುವ ನೋವಿನಿಂದ ಜೋರಾಗಿ ಕಿರುಚಿಕೊಂಡ. ಅವನು ಕಿರುಚಿದ ಧ್ವನಿ ಕೇಳಿ ಅವನ ಹೊಸ ತಾಯಿ ಕ್ಷಣದಲ್ಲಿಯೇ ಅಲ್ಲಿಗೆ ಓಡುತ್ತಾ ಬಂದಳು. ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡ ಅವಳು ತುಂಬಾ ಗಾಬರಿಯಾದಳು. ಏನು ತಿಳಿಯದಾದಾಗ ಅವನ ಕೈಯನ್ನ ಹಿಡಿದು ತಣ್ಣೀರಿನಲ್ಲಿ ಎದ್ದಿದಳು. ರಮೇಶ್ ಕಾಕಾನಿಗೆ ಬರ್ನಾಲ್ ಮಲಾಂ ತರಲು ಹೇಳಿ ಅವಳು ವಿವೇಕನ ಇನ್ನೊಂದು ಕೈ ಹಿಡಿದು ಎಳೆಯುತ್ತಾ ಅಡಿಗೆ ಮನೆಯಿಂದ ಹೊರಗೆ ತಂದಳು. ಅವನ ಸುಟ್ಟ ಕೈಗೆ ಕೂಡಲೇ ಬರ್ನಾಲ್ ಮಲಾಂ ಹಚ್ಚುತ್ತಾ ಅವನಿಗೆ ಚೆನ್ನಾಗಿ ಬೈಯುತ್ತಲೇ ಇದ್ದಳು. ವಿವೇಕನಿಗೆ ಇಷ್ಟವಿಲ್ಲದಿದ್ದರೂ ಇದಕ್ಕೆ ವಿರೋಧ ವ್ಯಕ್ತಪಡಿಸಲಿಲ್ಲ. ಏನಾಯಿತೋ ಏನೋ ಅವನಿಗೆ ಅವಳ ಸ್ಪರ್ಶ ಮತ್ತು ಬೈಗುಳ ತನ್ನ ತಾಯಿಯ ನೆನಪು ಬರುವಂತೆ ಮಾಡಿತು. ಆ ದಿನದಿಂದ ಅವನು ಮೌನವಾಗಿದ್ದರೂ ಕೂಡ ಅವಳ ಪ್ರೀತಿ, ವಾತ್ಸಲ್ಯ, ಮುಗ್ಧ ಸ್ವಭಾವ ಅವನನ್ನ ಮಂತ್ರಮುಗ್ಧಗೊಳಿಸಿತ್ತು. ಅವನು ಇಲ್ಲಿಗೆ ಬಂದು ಪೂರ್ತಿ ಒಂದು ವಾರವೇ ಕಳೆದು ಹೋಗಿತ್ತು. ತನ್ನ ಖಾಲಿ ಸಮಯದಲ್ಲಿ ಅವನು ತನ್ನ ಹೊಸ ತಾಯಿಯನ್ನ ಪದೇ ಪದೇ ಗಮನಿಸುತ್ತಿದ್ದ. ಅವಳು ರಾತ್ರಿಯ ಸಮಯದಲ್ಲಿ ಮನೆಯ ಮುಂದಿನ ಲಾನ್ನಲ್ಲಿ ಮೌನವಾಗಿ ಮತ್ತು ದುಃಖದಲ್ಲಿ ಕುಳಿತು ಅನಂತ ಆಕಾಶವನ್ನ ದಿಟ್ಟಿಸಿ ನೋಡುತ್ತಿದ್ದಳು. ವೆಂಕಟೇಶ್ವರರಿಗೂ ಹೀಗೆ ಮಾಡುವುದರಿಂದ ಯಾವ ಅಭ್ಯಂತರ ಇರಲಿಲ್ಲ ಮತ್ತು ಅವರು ರಾತ್ರಿ ಹೊತ್ತು ಲೇಟಾಗಿ ಬರುತ್ತಿದ್ದರು. ಮನೆಯಲ್ಲಿ ಒಂದು ತರಹದ ಮೌನದ ಪರಿಸ್ಥಿತಿ ಇರುವುದಕ್ಕೆ ಒಂದಿಲ್ಲ ಒಂದು ಕಡೆ ತಾನೇ ಕಾರಣ ಅಂತ ವಿವೇಕನು ಅರಿತುಕೊಂಡನು. ತನ್ನ ತಾಯಿಯನ್ನು ಅವನು ಬಹಳ ಪ್ರೀತಿಸುತ್ತಿದ್ದ. ಅವಳನ್ನ ಮರೆಯುವುದು ಅವನಿಗೆ ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಆದರೂ ಅವನು ಜೀವನದ ಎಲ್ಲಾ ಸುಖವನ್ನು ಅನುಭವಿಸುತ್ತಲೇ ಇದ್ದ. ಆದರೆ ನನ್ನ ತಂದೆ ನನ್ನ ತಾಯಿಯ ನೆನಪಿನಲ್ಲಿ ಇದ್ದು ತನ್ನ ಜೀವನವನ್ನ ಬೇಜಾರಿನಲ್ಲಿಟ್ಟು ಕಣ್ಣೀರಿನಲ್ಲಿ ಕೈ ತೊಳೆಯುವಂತೆ ಮಾಡಿಕೊಂಡು ಒಂಟಿತನ ಅನುಭವಿಸುತ್ತಾ ಇರಬೇಕು ಅಂತ ನಾನೇಕೆ ಬಯಸಿದ್ದೇನೆ ಅಂತ ಯೋಚಿಸಿದ. 50 ವರ್ಷವೇನೋ ಜೀವನದ ಕೊನೆಯ ಹಂತವೇನಲ್ಲ, ಅಪ್ಪಾಜಿಗೂ ಕೂಡ ಎಲ್ಲವನ್ನ ಮರೆತು ಖುಷಿ ಖುಷಿ ಜೀವನ ನಡೆಸುವ ಹಕ್ಕಿದೆ ಅಂತ ಅಂದುಕೊಂಡ. ಅವನು ಬಾಲ್ಕನಿಯಲ್ಲಿ ನಿಂತು ಮತ್ತೆ ಕೆಳಗೆ ನೋಡಿದಾಗ ಅವನ ಹೊಸ ತಾಯಿ ಇದುವರೆಗೂ ಬೇಜಾರಿನಲ್ಲಿ ಮುಳುಗಿ ಮೇಲೆ ಅನಂತ ಆಕಾಶವನ್ನ ನೋಡುತ್ತಾ ಕುಳಿತಿದ್ದಳು. ಅವಳನ್ನ ನೋಡಿ ವಿವೇಕನಿಗೆ ಮೊದಲ ಬಾರಿಗೆ ಆತ್ಮವಂಚನೆ ಮತ್ತು ಪಶ್ಚಾತ್ತಾಪ ಕಾಡಿತು. ಹೊಸ ತಾಯಿಯಲ್ಲಿ ಏನು ಕಡಿಮೆ ಇದೆ? ಅವಳದೇನು ತಪ್ಪಿದೆ? ನಾನು ಇವರನ್ನು ಇಷ್ಟೆಲ್ಲ ವಿರೋಧಿಸಿ ಒತ್ತಡಕ್ಕೆ ದೂಡುತ್ತಿರುವುದಾದರೂ ಏಕೆ? ಇವರು ತಪ್ಪು ಮಾಡಿದ್ದಾದರೂ ಏನು? ಅವರ ವಿರುದ್ಧ ತನ್ನಲ್ಲಿ ಕುದಿಯುತ್ತಿದ್ದ ದ್ವೇಷವೆಲ್ಲ ಹೊಸ ತಾಯಿಯ ಪ್ರೀತಿ ವಾತ್ಸಲ್ಯದ ಬೆಟ್ಟಕ್ಕೆ ಗುದ್ದಿ ನುಚ್ಚು ನೂರಾದಂತೆ ಆಯಿತು. ಅವನು ಸಮಯ ವ್ಯರ್ಥ ಮಾಡದೆ ಕೆಳಗೆ ಬಂದು ಹೊಸ ತಾಯಿಯ ಪಕ್ಕದಲ್ಲಿದ್ದ ಕುರ್ಚಿಯ ಮೇಲೆ ಕುಳಿತು ಮೆಲು ಧ್ವನಿಯಲ್ಲಿ, ಅಮ್ಮ, ನನ್ನನ್ನು ಕ್ಷಮಿಸಮ್ಮ. ತಿಳುವಳಿಕೆ ಇಲ್ಲದೆ ಜೀವನದ ಅನುಭವದ ಕೊರತೆಯಿಂದ ಮುಗ್ಧ ಮನಸ್ಸಿನಿಂದ ಮಾಡಿದ ನನ್ನ ತಪ್ಪನ್ನು ಕ್ಷಮಿಸಿ ನೀನು ನನ್ನನ್ನು ಸ್ನೇಹಿತನನ್ನಾಗಿ ಮಾಡಿಕೊಳ್ಳುವೆಯಾ ಅಂತ ಕೇಳಿದಾಗ ಅವನ ನಡವಳಿಕೆಯಿಂದ ಅವಕ್ಕಾಗಿ ಸಂತೋಷ ತುಂಬಿದ ಸ್ನೇಹದ ದೃಷ್ಟಿಯಿಂದ ಹೊಸ ತಾಯಿ ಅವನ ತಲೆಯ ಮೇಲೆ ಕೈಯಿಟ್ಟು ನೆವರಿಸಿದಳು. ಅವಳ ಸಪ್ಪೆ ಮುಖ ಖುಷಿಯಿಂದ ಹಿಗ್ಗಿತ್ತು. ವಿವೇಕನ ನಡುಗುವ ಕೈಯನ್ನು ಹಿಡಿಯುತ್ತಲೇ ಅವಳ ಮನದಲ್ಲಿದ್ದ ಎಷ್ಟೋ ದಿನದ ಕಳವಳದ ಕಣ್ಣೀರು ಸುರಿಯತೊಡಗಿತು. ಅವಳ ಕಣ್ಣೀರನ್ನು ತನ್ನ ಕೈಯಿಂದ ಒರೆಸಿ ಸ್ವಲ್ಪ ಹೊತ್ತಿನಲ್ಲಿಯೇ ತನ್ನ ಸಿಹಿ ಮಾತುಗಳಿಂದ ವಿವೇಕನು ಹೊಸ ತಾಯಿಯ ಸ್ನೇಹ ಗಳಿಸಿದ. ಯಾವಾಗ ವೆಂಕಟೇಶರು ಮನೆಗೆ ಬಂದು ಮಗ ಮತ್ತು ಹೊಸ ತಾಯಿ ಹಳೆಯ ಸ್ನೇಹಿತರಂತೆ ಕೂಡಿಕೊಂಡು ಮಾತನಾಡುವುದನ್ನು ನೋಡಿದರೋ ಒಮ್ಮಿಲೆ ಬೆಚ್ಚಿ ಬಿದ್ದರು. ಮತ್ತೆ ಸ್ವಲ್ಪ ಹೊತ್ತಿನಲ್ಲಿ ಅವರು ಕೂಡ ಅವರೊಂದಿಗೆ ಕುಳಿತು ಮಾತಿಗಿಳಿದರು. ಇಂದು ಎಷ್ಟೋ ವರ್ಷದ ನಂತರ ಆ ಮನೆಯಲ್ಲಿ ಮನೆಯ ಸದಸ್ಯರಿಂದ ಖುಷಿ ಹಾಗೂ ಸಂಭ್ರಮದ ವಾತಾವರಣ ಸೃಷ್ಟಿಯಾಗಿತ್ತು. ಧನ್ಯವಾದಗಳು.